ಸಿದ್ದಾರ್ಥ್ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ಹದಿನಾರು. ಬೆಳಿಗ್ಗೆ ತಡವಾಗಿ ಎದ್ದು ಬಂದ ರಮೇಶ್ಗೆ ತನ್ನ ಮುಂದಿನ ದೃಶ್ಯ ನೋಡಿ ಆಶ್ಚರ್ಯ. ಅವನು ತಲೆ ತಿರುಗಿ ಬೀಳುವುದೊಂದೇ ಬಾಕಿ ಇತ್ತು. ಮನೆಯ ಅಂಗಳದ ಮುಂದೆ ಚಂಚಲ ರಂಗೋಲಿ ಬಿಡುತ್ತಿದ್ದಾಳೆ. ತಲೆ ಸ್ನಾನ ಮಾಡಿ ಕೂದಲಿಗೆ ಟವೆಲ್ ಸುತ್ತಿ ಚೂಡಿದಾರ ಹಾಕಿದ್ದಾಳೆ. ಬಣ್ಣ ಹಚ್ಚುತ್ತಿದ್ದ ಕೈಯಲ್ಲೇ ತಲೆ ಮುಖ ಎಲ್ಲವನ್ನು ಮುಟ್ಟಿ ಕೂದಲು ಮುಖವೆಲ್ಲ ಬಣ್ಣವಾಗಿದೆ. ಅವಳ ಪಕ್ಕದಲ್ಲಿ ಅಂಜಲಿ ಕುಳಿತಿದ್ದಾಳೆ. ಮುಂದೆ ಜಗುಲಿಯ ಮೇಲೆ ಸಿದ್ದಾರ್ಥ್, ಅಂಜಲಿಯ ಅಪ್ಪ ಅಮ್ಮ ಮೂವರು ನಿಂತು ಅವರನ್ನು ನೋಡುತ್ತಿದ್ದಾರೆ. ರಮೇಶ್ ಸಿದ್ದಾರ್ಥ್ ಬಳಿ ಹೋಗಿ ನಿಲ್ಲುತ್ತಾನೆ. ರಮೇಶ್ನನ್ನು ನೋಡಿದ ಸಿದ್ದಾರ್ಥ್ ಗುಡ್ ಮಾರ್ನಿಂಗ್ ರಮೇಶ್ ಎಂದು ವಿಶ್ ಮಾಡುತ್ತಾನೆ. ಗುಡ್ ಮಾರ್ನಿಂಗ್ ಸರ್ ಎಂದು ರಮೇಶ್ ರಂಗೋಲಿ ಬಿಡುತ್ತಿದ್ದ ಚಂಚಲಾಳನ್ನು ನೋಡಿ. ಸರ್ ನಾನು ನೋಡುತ್ತಿರುವುದು ಕನಸೋ ನಿಜವೋ ಎನ್ನುತ್ತಾನೆ ರಮೇಶ್. ಕನಸಲ್ಲ ರಮೇಶ್ ನಿಜ. ಬೆಳಿಗ್ಗೆ ಏಳು ಗಂಟೆಯಿಂದ ನಡೆಯುತ್ತಿದೆ ಈ ರಂಗೋಲಿ ಆಟ. ನನಗೂ ನೋಡಿ ನೋಡಿ ಸಾಕಾಯಿತು. ರಂಗೋಲಿ ಬಿಡುವ ಜಾಗದಲ್ಲಿ ನನ್ನ ಮುದ್ದು ಅಂಜಲಿಯನ್ನು ನೋಡಲು ಬಂದೆ. ಆ ಜಾಗದಲ್ಲಿ ಚಂಚಲಾಳನ್ನು ನೋಡಿ ತಲೆ ತಿರುಗಿ ಬೀಳುವುದೊಂದು ಬಾಕಿ ಇತ್ತು. ಚಂಚಲಳಿಗೆ ಇವತ್ತು ರಂಗೋಲಿ ಬಿಡುವ ಹುಚ್ಚು ಹಿಡಿದಿದೆ. ಅವಳು ಸರಿಯಾಗಿ ಬಿಡುತ್ತಿಲ್ಲ ರಂಗೋಲಿ ಮುಗಿಯುತ್ತಿಲ್ಲ ಎನ್ನುತ್ತಾನೆ ಸಿದ್ದಾರ್ಥ್ ರಮೇಶ್ಗೆ. ರಮೇಶ್ಗೆ ಆಗ ತಿಳಿಯುತ್ತದೆ ಹಿಂದಿನ ದಿನ ರಮೇಶ್ ಚಂಚಲಾಳನ್ನು ಏನೂ ಕೆಲಸ ಮಾಡಲು ಬರುವುದಿಲ್ಲ ಎಂದು ಕಾಡಿಸಿದ್ದು. ಅವಳು ರಂಗೋಲಿ ಬಿಡುತ್ತಿರುವುದು ರಮೇಶ್ಗೆ ಇಷ್ಟವಾದರೂ. ಸಮಯ ಒಂಬತ್ತು ಗಂಟೆ. ಸೂರ್ಯನ ಬಿಸಿಲು ಅವಳ ಮೇಲೆ ಬಿದ್ದು ಮುಖವೆಲ್ಲ ಬೆವರುತ್ತಿದೆ. ನಿನ್ನೆ ರಾತ್ರಿ ಜ್ವರದಲ್ಲಿ ನರಳಿದವಳು ಮತ್ತೆ ಬಿಸಿಲಿನಲ್ಲಿರುವುದು ನೋಡಿ ಅವನಿಗೆ ಬೇಜಾರ ಆಗುತ್ತದೆ. ಚಂಚಲ ಪಕ್ಕ ಕುಳಿತಿದ್ದ ಅಂಜಲಿ ಹಾಗಲ್ಲ ಅಂಜಲಿ ಈ ರೀತಿ ಬಿಡಿಸಬೇಕು, ಆ ರೀತಿ ಬಿಡಿಸಬೇಕು ಎಂದು ಅವಳಿಗೆ ಹೇಳಿಕೊಡುತ್ತಾ ರಂಗೋಲಿ ಮತ್ತು ಬಣ್ಣವನ್ನು ತುಂಬಿಸಲು ಸಹಾಯ ಮಾಡುತ್ತಿದ್ದಳು. ಅವರಿಬ್ಬರನ್ನೇ ನೋಡುತ್ತಾ ನಿಂತಿದ್ದರು ಅಂಜಲಿಯ ಅಪ್ಪ ಅಮ್ಮ. ನೋಡುವಷ್ಟು ನೋಡಿದ ರಮೇಶ್ ರಂಗೋಲಿ ಬಿಡುತ್ತಿದ್ದ ಚಂಚಲ ಬಳಿ ಹೋಗಿ ರೀ ಸೂರ್ಯ ನೆತ್ತಿಯ ಮೇಲೆ ಬರುವ ಸಮಯವಾಯಿತು. ನೀವು ಇನ್ನೂ ರಂಗೋಲಿ ಬಿಡುತ್ತಿದ್ದೀರಲ್ಲ. ನೀವು ಬಿಡಿಸಿ ಮುಗಿಸುವುದಕ್ಕೆ ಮಧ್ಯಾಹ್ನ ಎರಡು ಗಂಟೆಯಾಗುತ್ತದೆ. ನಿಮಗೆ ರಂಗೋಲಿ ಕಲಿಯಬೇಕೆಂಬ ಆಸೆ ಇದ್ದರೆ ಬೇರೆ ದಿನ ಪ್ರಯತ್ನ ಪಡಿ. ಇವತ್ತು ಹಬ್ಬದ ದಿನ ಸುಮ್ಮನೆ ಸಮಯ ವ್ಯರ್ಥ ಮಾಡಬೇಡಿ ಎಂದು ರೇಗುತ್ತಾನೆ. ರಮೇಶ್. ಅವನ ಮಾತಿಗೆ ಚಂಚಲ ಏನೂ ಮಾತನಾಡುವುದಿಲ್ಲ. ಅವಳು ರಂಗೋಲಿ ಬಿಡುವುದರಲ್ಲಿ ನಿರತಳಾಗಿರುತ್ತಾಳೆ. ಇವಳು ತನ್ನ ಹಠ ಬಿಡುವುದಿಲ್ಲ. ರಂಗೋಲಿ ಮುಗಿಯುವತನಕ ಇಲ್ಲಿಂದ ಬರುವುದಿಲ್ಲ ಇವಳು. ಎಲ್ಲ ನನ್ನ ಕರ್ಮ ಎಂದು ಬೈದುಕೊಂಡು ರಮೇಶ್ ಸಿದ್ದಾರ್ಥ್ ಬಳಿ ಬಂದು ನಿಲ್ಲುತ್ತಾನೆ. ಐದು ನಿಮಿಷದ ನಂತರ ರಂಗೋಲಿಯನ್ನು ಕಂಪ್ಲೀಟ್ ಮಾಡಿದ ಚಂಚಲಳ ಖುಷಿ ಹೇಳತೀರದು. ಯಸ್ ಯಸ್ ಎಂದು ತನ್ನ ಕೈ ಮುಷ್ಟಿ ಮಾಡಿ ಹೇಳಿ ಅಂಜಲಿ ಆಂಟಿ ಅಂಕಲ್ ನಾನು ರಂಗೋಲಿ ಬಿಡಿಸಿದೆ ಎಂದು ಖುಷಿಯಿಂದ ಅವರ ಬಳಿ ಬರುತ್ತಾಳೆ ಚಂಚಲ.
ಸಾರಿ ಅಂಕಲ್ ಆಂಟಿ ತುಂಬಾ ಸಮಯ ತೆಗೆದುಕೊಂಡು ಬಿಟ್ಟೆ. ಈ ಸಮಯದಲ್ಲಿ ರಂಗೋಲಿ ಬಿಡಬಾರದು ಎಂದು ನನಗೆ ಗೊತ್ತಿತ್ತು. ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿ ರಂಗೋಲಿ ಬಿಡಲು ಬಂದೆ. ಆದರೆ ರಂಗೋಲಿ ಬಿಡಿಸಿ ಮುಗಿಸುವುದಕ್ಕೆ ಇಷ್ಟು ಹೊತ್ತು ಆಯಿತು. ನಿಮಗೆ ತೊಂದರೆ ಆಯಿತೇನೋ ಎನ್ನುತ್ತಾಳೆ. ತೊಂದರೆ ಏನು ಇಲ್ಲ ಮಗಳೇ. ನೀನು ಮೊದಲ ಸಾರಿ ರಂಗೋಲಿ ಬಿಡುತ್ತಿದ್ದೀಯಲ್ಲ ಅದಕ್ಕೆ ತುಂಬಾ ಲೇಟ್ ಆಗಿದೆ. ವಿದೇಶದಲ್ಲಿ ಓದಿ ಬೆಳೆದಿರುವ ನೀನು, ಶ್ರೀಮಂತಿಕೆಯಲ್ಲಿ ಬೆಳೆದ ನೀನು ಸಾಧಾರಣ ಮನೆಯ ಹುಡುಗಿಯ ರೀತಿ ರಂಗೋಲಿ ಬಿಡಬೇಕು ಎಂದು ಅನಿಸಿತಲ್ಲ ಅದೇ ನನಗೆ ಖುಷಿ ಕೊಟ್ಟಿತು ಎನ್ನುತ್ತಾರೆ ಅಂಜಲಿಯ ಅಪ್ಪ. ರಂಗೋಲಿಯನ್ನು ತುಂಬಾ ಮುದ್ದಾಗಿ ಬಿಡಿಸಿದ್ದೀಯಾ ಚಂಚಲ. ದಿನಾ ರಂಗೋಲಿಯನ್ನು ಬಿಡಿಸಿದರೆ ನಿನಗೆ ಬೇಗ ರಂಗೋಲಿ ಬಿಡಿಸುವ ಅಭ್ಯಾಸವಾಗುತ್ತದೆ ಎನ್ನುತ್ತಾರೆ ಅಂಜಲಿಯ ಅಮ್ಮ. Thank you aunty, ನೀವು ಹೇಳಿದ ರೀತಿ ದಿನಾ ರಂಗೋಲಿ ಬಿಡಿಸಿ ಅಭ್ಯಾಸ ಮಾಡಿಕೊಳ್ಳುತ್ತೇನೆ ಎನ್ನುತ್ತಾಳೆ ಚಂಚಲ. ಸರಿ ಎಲ್ಲ ಒಳಗೆ ಬನ್ನಿ ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋಗುವರಂತೆ ಎನ್ನುತ್ತಾರೆ ಅಂಜಲಿಯ ಅಮ್ಮ. ಅಂಜಲಿಯ ಅಪ್ಪ ಅಮ್ಮ ಮನೆಯ ಒಳಗೆ ಹೋಗುತ್ತಾರೆ. ಚಂಚಲ ಅಂಜಲಿಯ ಬಳಿ ತಿರುಗಿ thank you Anjali ನನಗೆ ರಂಗೋಲಿ ಬಿಡಿಸುವುದನ್ನು ಹೇಳಿಕೊಟ್ಟಿದ್ದಕ್ಕೆ ಎನ್ನುತ್ತಾಳೆ. ಇಷ್ಟು ಚಿಕ್ಕ ಸಹಾಯಕ್ಕೆ thanks ಯಾಕೆ ಹೇಳುತ್ತೀಯಾ ಚಂಚಲ ಎನ್ನುತ್ತಾಳೆ ಅಂಜಲಿ. ಚಂಚಲ ಸಿದ್ದಾರ್ಥ್ ಮತ್ತು ರಮೇಶ್ ಬಳಿ ಬಂದು ಹೆಂಗೆ ನಾನು ರಂಗೋಲಿ ಬಿಟ್ಟಿರುವುದು ಎಂದು ಹುಬ್ಬು ಹಾರಿಸಿ ಕೇಳುತ್ತಾಳೆ. ಆ ಅಮೀಬಾದಂತಹ ರಂಗೋಲಿ ಬಿಡಲು ಟೂ ಅವರ್ಸ್ ತೆಗೆದುಕೊಂಡಿದ್ದಲ್ಲದೆ ಪೋಸ್ ಬೇರೆ ಎನ್ನುತ್ತಾನೆ ರಮೇಶ್. ಚಂಚಲ ರಮೇಶ್ಗೆ ಒಂದು ಖಡಕ್ ಲುಕ್ ಅನ್ನು ಕೊಡುತ್ತಾಳೆ. ನೀನು ರಂಗೋಲಿ ಬಿಡುವುದನ್ನು ನನ್ನ ಅತ್ತೆ ನೋಡಿದ್ದರೆ ಅಲ್ಲೇ ತಲೆ ಸುತ್ತಿ ಬಿದ್ದು ಬಿಡುತ್ತಿದ್ದರು ಎನ್ನುತ್ತಾನೆ ಸಿದ್ದಾರ್ಥ್. ಆ ರೀತಿ ಏನು ಆಗುತ್ತಿರಲಿಲ್ಲ. ನನ್ನ ಅಮ್ಮ ತುಂಬಾ ಖುಷಿ ಪಡುತ್ತಿದ್ದರು ನಾನು ರಂಗೋಲಿ ಬಿಡುವುದನ್ನು ನೋಡಿ. ಈಗಲೇ ರಂಗೋಲಿಯ ಫೋಟೋ ತೆಗೆದು ನಾನೇ ಬಿಡಿಸಿದ್ದು ಎಂದು ಅಮ್ಮನಿಗೆ ಸೆಂಡ್ ಮಾಡುತ್ತೇನೆ ಎನ್ನುತ್ತಾಳೆ ಚಂಚಲ. ಆ ರೀತಿ ಮಾಡಬೇಡ ತಾಯಿ. ನನ್ನ ಅತ್ತೆಯ ಹೃದಯ ತುಂಬಾ ವೀಕ್ ಇದೆ. ನೀನು ರಂಗೋಲಿ ಬಿಡಿಸಿದ ವಿಷಯವನ್ನು ತಿಳಿದರೆ ನನ್ನ ಮಗಳು ರಂಗೋಲಿ ಬಿಡಿಸಿದ್ದಾಳೆ ಎಂಬ ಖುಷಿಗೆ ಏನಾದರೂ ಆದರೆ ಕಷ್ಟ ಮೊದಲೇ ನಾವು ಇಲ್ಲಿದ್ದೇವೆ ಎನ್ನುತ್ತಾನೆ ಸಿದ್ದಾರ್ಥ್. ಚಂಚಲ ಸಿದ್ದಾರ್ಥ್ಗೆ ಮೂತಿ ತಿರುಗಿಸಿ ನಿನಗೆ ನನ್ನ ರಂಗೋಲಿ ನೋಡಿ ಹೊಟ್ಟೆ ಉರಿ. ಬೆಳಿಗ್ಗೆ ಬೆಳಿಗ್ಗೆನೆ ನಿನ್ನ ಹುಡುಗಿ ರಂಗೋಲಿ ಬಿಡುವುದನ್ನು ನೋಡಲು ಕಾಯುತ್ತಿದ್ದೆ. ಆ ಜಾಗದಲ್ಲಿ ನನ್ನನ್ನು ನೋಡಿದೆಯಲ್ಲ ಹೊಟ್ಟೆ ಉರಿ ಎನ್ನುತ್ತಾಳೆ ಚಂಚಲ. ಈ ಮಾತನ್ನು ನಾನು ಇಲ್ಲ ಅನ್ನುವುದಿಲ್ಲ. ನಾನು ನನ್ನ ಮುದ್ದು ರಂಗೋಲಿ ಬಿಡುವುದನ್ನು ನೋಡಲು ಬಂದಿದ್ದು. ಆ ಜಾಗದಲ್ಲಿ ನಿನ್ನನ್ನು ನೋಡಿ ಬೇಜಾರಾಯಿತು. ಆದರೂ ಪರವಾಗಿಲ್ಲ ನಿನಗೂ ರಂಗೋಲಿ ಬಿಡಬೇಕು ಅಂತ ಅನಿಸಿತಲ್ಲ ಅಷ್ಟೇ ಖುಷಿ ಎನ್ನುತ್ತಾನೆ ಸಿದ್ದಾರ್ಥ್. ಸರಿ ಈಗ ಎಲ್ಲ ತಿಂಡಿ ತಿಂದು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ತುಂಬಾ ಜೋರು ಜಾತ್ರೆ ಇರುತ್ತದೆ ಎನ್ನುತ್ತಾಳೆ ಅಂಜಲಿ. ಸರಿ ಎಂದು ಎಲ್ಲರೂ ಒಳಗೆ ಹೋಗುತ್ತಾರೆ. ಆದರೆ ರಮೇಶ್ ಯಾರಿಗೂ ಕಾಣದ ರೀತಿ ತನ್ನ ಹುಡುಗಿ ಬಿಡಿಸಿದ ರಂಗೋಲಿಯ ಫೋಟೋಗಳನ್ನು ಸೆರೆ ಹಿಡಿದಿರುತ್ತಾನೆ. ಎಲ್ಲರೂ ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋಗಲು ತಯಾರಾಗಲು ಹೋಗುತ್ತಾರೆ. ಸಿದ್ದಾರ್ಥ್ ರಮೇಶ್ ತಯಾರಾಗಿ ಕೆಳಗೆ ಬಂದರೂ ಅಂಜಲಿ ಚಂಚಲಳ ಪತ್ತೆನೇ ಇಲ್ಲ.
ಅಂಜಲಿ ಅಮ್ಮ ಬೇಗ ಬನ್ನಿ ಮಕ್ಕಳೇ, ನೀವು ಬರುವ ಹೊತ್ತಿಗೆ ಜಾತ್ರೆನೇ ಮುಗಿದು ಹೋಗುತ್ತದೆ ಅಷ್ಟೇ, ಎಷ್ಟು ಹೊತ್ತು ಬೇಕು ನಿಮಗೆ ರೆಡಿಯಾಗಲು ಎನ್ನುತ್ತಾರೆ. ಆ ಬಂದೆ ಅಮ್ಮ, ಆಯ್ತು ಇನ್ನು ಹತ್ತು ನಿಮಿಷ ಅಷ್ಟೇ ಎನ್ನುತ್ತಾಳೆ ಅಂಜಲಿ ತನ್ನ ತಾಯಿಯ ಕೂಗಿಗೆ. ಸರಿ ನೀವು ಬೇಗ ರೆಡಿಯಾಗಿ ಕಾರಿನಲ್ಲಿ ಬನ್ನಿ, ನಾನು ನಿಮ್ಮ ಅಪ್ಪ ದೇವಸ್ಥಾನಕ್ಕೆ ಪೂಜೆ ಸಾಮಾನು ಮುಂದಾಗಿ ಕೊಡುವುದಕ್ಕೆ ಹೋಗುತ್ತೇವೆ. ನನ್ನ ಹತ್ತಿರ ಒಂದು ಮನೆ ಕೀ ಇದೆ, ನೀನು ಇನ್ನೊಂದು ಕೀ ಬಳಸು ಎನ್ನುತ್ತಾರೆ ಅಂಜಲಿ ಅಮ್ಮ. ಅಂಕಲ್ ಇನ್ನೊಂದು ಹತ್ತು ನಿಮಿಷ ವೇಟ್ ಮಾಡಿ, ಎಲ್ಲರೂ ಜೊತೆಯಲ್ಲಿ ಹೋಗೋಣ ಎನ್ನುತ್ತಾನೆ ಸಿದ್ದಾರ್ಥ್. ಪರವಾಗಿಲ್ಲ ಬಿಡಪ್ಪ, ಹೆಣ್ಣು ಮಕ್ಕಳು ರೆಡಿಯಾಗಲು ನಿಂತರೆ ತುಂಬಾ ಸಮಯ ಬೇಕು ಕಣಪ್ಪ, ಅವರು ನಿಧಾನವಾಗಿ ರೆಡಿಯಾಗಿ ಬರಲಿ ಬಿಡಿ, ನಾವಿಬ್ಬರು ಮುಂದೆ ಹೋಗಿ ಪೂಜೆಗೆ ರೆಡಿ ಮಾಡಿಸಿರುತ್ತೇವೆ, ನೀವು ಒಟ್ಟಿಗೆ ಬನ್ನಿ ಎನ್ನುತ್ತಾರೆ ಅಂಜಲಿ ಅಪ್ಪ. ಸರಿ ಎಂದು ತಲೆ ಆಡಿಸುತ್ತಾನೆ ಸಿದ್ದಾರ್ಥ್. ಅಂಜಲಿಯ ಅಪ್ಪ ಅಮ್ಮ ಹೊರಡುತ್ತಾರೆ. ಅವರು ಹೊರಟ ಅರ್ಧ ಗಂಟೆಯ ನಂತರ ಅಂಜಲಿ ಕೆಳಗೆ ಬರುತ್ತಾಳೆ. ಅವಳು ಮೆಟ್ಟಿಲು ಇಳಿದು ಕೆಳಗೆ ಬರುತ್ತಿದ್ದುದನ್ನು ನೋಡಿದ ಸಿದ್ದಾರ್ಥ್ ಕಳೆದೇ ಹೋಗುತ್ತಾನೆ. ನನ್ನ ದೇವತೆ ಎಂದು ಮನಸ್ಸಿನಲ್ಲಿಯೇ ನುಡಿದುಕೊಳ್ಳುತ್ತಾನೆ. ಸಿದ್ದಾರ್ಥ್ ಅಂಜಲಿಯನ್ನು ಕಣ್ಣರಳಿಸಿ ನೋಡುತ್ತಿದ್ದುದನ್ನು ನೋಡಿದ ರಮೇಶ್, ನನ್ನ ತಂಗಿಯನ್ನು ಜಾಸ್ತಿ ನೋಡಬೇಡಿ ಸರ್, ಅವಳಿಗೆ ದೃಷ್ಟಿಯಾಗುತ್ತದೆ ಎಂದು ಮುಗುಳುನಗೆ ಬೀರುತ್ತಾನೆ. ನೀನು ಹೇಳುತ್ತಿರುವುದು ನಿಜ ರಮೇಶ್, ಅವಳಿಗೆ ನನ್ನ ದೃಷ್ಟಿನೇ ಆಗಬಹುದು ಎನ್ನುತ್ತಾನೆ ಸಿದ್ದಾರ್ಥ್. ಅಂಜಲಿಗೆ ಸಿದ್ದಾರ್ಥ್ನ ನೋಡಿ ನಾಚಿಕೆಯಾಗುತ್ತದೆ. ಅವನ ಕಣ್ಣನ್ನು ನೋಡೇ ಅವಳಿಗೆ ತಿಳಿಯುತ್ತದೆ ನನ್ನ ಅಲಂಕಾರ ಅವರಿಗೆ ಇಷ್ಟವಾಗಿದೆ ಎಂದು. ಅವನೇ ಕೊಡಿಸಿದ ದುಬಾರಿ ಸೀರೆಯಲ್ಲಿ ಅಂಜಲಿ ಲಕ್ಷ್ಮಿಯಂತೆ ಕಾಣುತ್ತಿದ್ದಳು. ಸಿದ್ದಾರ್ಥ್ ಬಳಿ ಬರುತ್ತಾಳೆ ಅಂಜಲಿ. ಅವರಿಬ್ಬರೂ ಒಬ್ಬರಿಗೊಬ್ಬರು ನೋಡುತ್ತಾ ನಿಲ್ಲುತ್ತಾರೆ. ಅವರ ಮಧ್ಯೆ ನಾನೇಕೆ ಎಂದು ತಿಳಿದ ರಮೇಶ್ ಮೆಲುವಾಗಿ ಕೆಮ್ಮುತ್ತಾನೆ. ಇಬ್ಬರೂ ದೃಷ್ಟಿ ಬದಲಿಸುತ್ತಾರೆ. ನಿಮ್ಮ ಇಬ್ಬರ ಮಧ್ಯ ನಾನು ಇದ್ದರೆ ಶಿವಪೂಜೆಯಲ್ಲಿ ಕರಡಿಯಾಗುತ್ತೇನೆ ಅಷ್ಟೇ, ನಾನು ಮೇಲೆ ಹೋಗಿ ಬರುತ್ತೇನೆ, ನಿಮ್ಮ ಮಾತು ಮುಗಿಸಿ ಎಂದು ಅವರಿಬ್ಬರನ್ನು ಒಟ್ಟಿಗೆ ಬಿಟ್ಟು ಮೇಲೆ ಹೋಗುತ್ತಾನೆ ರಮೇಶ್. ಅವನಿಗೂ ಕೂಡ ತನ್ನ ಮುದ್ದು ರಾಕ್ಷಸಿಯನ್ನು ನೋಡುವ ತವಕ. Thanks Ramesh ಎನ್ನುತ್ತಾನೆ ಸಿದ್ದಾರ್ಥ್. ರಮೇಶ್ ಏನು ಹೇಳದೆ ನಗುತ್ತಾನೆ ಅಷ್ಟೇ. ಅಂಜಲಿ ಸಿದ್ದಾರ್ಥ್ ಮುಂದೆ ನಿಂತು ಸರ್ ಹೇಗೆ ಕಾಣುತ್ತಿದ್ದೇನೆ ಎಂದು ಕೇಳುತ್ತಾಳೆ. ದೇವಸ್ಥಾನಕ್ಕೆ ಹೋಗುವ ಪ್ರೋಗ್ರಾಂ ಇಲ್ಲದಿದ್ದರೆ ನೀನು ಹೇಗೆ ಕಾಣಿಸುತ್ತಿದ್ದೆ ಎಂದು ಹೇಳುತ್ತಿದ್ದೆ, ಆದರೆ ಈಗ ಹೇಳುವುದಕ್ಕೆ ಆಗುವುದಿಲ್ಲ, ದೇವಸ್ಥಾನದಿಂದ ಬಂದು ಹೇಳುತ್ತೇನೆ ಎಂದು ತುಂಟ ನಗೆ ಬೀರಿ ಕಣ್ಣು ಹೊಡೆಯುತ್ತಾನೆ ಸಿದ್ದಾರ್ಥ್. ಅವನ ಉದ್ದೇಶ ತಿಳಿದು ಅಂಜಲಿಯ ಕೆನ್ನೆ ಕೆಂಪಾಗುತ್ತದೆ. ಜಾಸ್ತಿ ನಾಚಿಕೊಳ್ಳ ಬೇಡ ಮುದ್ದು, ಮೊದಲೇ ತಲೆ ಕೆಡುತ್ತಿದೆ, ಜಾಸ್ತಿ ತಲೆಕೆಟ್ಟರೆ ದೇವಸ್ಥಾನಕ್ಕೆ ಹೋಗುವ ಪ್ರೋಗ್ರಾಂ ಕ್ಯಾನ್ಸಲ್ ಮಾಡಿ ನಿನ್ನನ್ನು ಇಲ್ಲೇ ಉಳಿಸಿಕೊಳ್ಳುತ್ತೇನೆ ಅಷ್ಟೇ ಎನ್ನುತ್ತಾನೆ ಸಿದ್ದಾರ್ಥ್.
ಅಂಜಲಿಗೆ ಏನು ಮಾಡಬೇಕೆಂದು ತಿಳಿಯದೆ ನಾಚಿಕೆಗೆ ಅವನ ಎದೆಯ ಆಸರೆಯನ್ನೇ ಪಡೆಯುತ್ತಾಳೆ. ಸಿದ್ದಾರ್ಥ್ ಕೂಡ ಅವಳನ್ನು ಮೆಲುವಾಗಿ ಬಳಸಿ thank you Anjali ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ಎನ್ನುತ್ತಾನೆ. ಅಂಜಲಿ ತಾನು ಬಳಸಿದ ಕೈ ಹಿಡಿತವನ್ನು ಬಿಗಿ ಮಾಡುತ್ತಾಳೆ. ಸಿದ್ದಾರ್ಥ್ ಕೂಡ ಅವಳನ್ನು ಬಿಗಿಯಾದ ಹಿಡಿತದಲ್ಲಿ ಬಳಸಿ ಆದಷ್ಟು ಬೇಗ ಮದುವೆಯಾಗೋಣ ಅಂಜಲಿ ಎನ್ನುತ್ತಾನೆ. ಅಂಜಲಿ ತಲೆ ಎತ್ತಿ ಸಿದ್ದಾರ್ಥ್ ಮುಖವನ್ನು ನೋಡಿ ನಮ್ಮ ಮದುವೆ ತುಂಬಾ ಸುಲಭವಾಗಿ ಆಗುತ್ತದೆ ಎಂದು ಅನಿಸುತ್ತಿಲ್ಲ ಸರ್, ಯಾಕೋ ತುಂಬಾ ಭಯವಾಗುತ್ತಿದೆ ಎಂದು ಮತ್ತೆ ಎದೆಗೆ ಒರಗಿ ಇನ್ನೂ ಗಟ್ಟಿಯಾಗಿ ಬಳಸುತ್ತಾಳೆ ಎಂದಿಗೂ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ ಎನ್ನುವ ಹಾಗೆ. ಭಯವೇಕೆ ಅಂಜಲಿ ನಾನಿರುವಾಗ? ನೀನು ಯಾವ ವಿಷಯದಲ್ಲೂ ಭಯಪಡುವ ಅಗತ್ಯವಿಲ್ಲ. ನೀನು ಹೂಂ ಅಂದರೆ ನಾನು ನಿಮ್ಮ ಅಪ್ಪನ ಬಳಿ ಇಂದೇ ಮಾತನಾಡುತ್ತೇನೆ ಎನ್ನುತ್ತಾನೆ ಸಿದ್ದಾರ್ಥ್. ಬೇಡ ಸಾರ್, ಮೊದಲು ಬದ್ರಿ ರತ್ನಿಯ ಮದುವೆ ಬಗ್ಗೆ ಮನೆಯಲ್ಲಿ ತಿಳಿಸೋಣ. ನಂತರ ನಮ್ಮ ಬಗ್ಗೆ ಅಪ್ಪನ ಬಳಿ ಮಾತನಾಡೋಣ. ಎನ್ನುತ್ತಾಳೆ ಅಂಜಲಿ. ಸರಿ ಆಯ್ತು, ಮೊದಲು ಬದ್ರಿಗೆ ಹೇಳಬೇಕು ಬೇಗ ರತ್ನಿಯನ್ನು ಮದುವೆಯಾಗು ಎಂದು. ಅವನ ಲೈನ್ ಕ್ಲಿಯರ್ ಆದರೆ ನಮ್ಮ ಬಗ್ಗೆ ನಿಮ್ಮ ಮನೆಯಲ್ಲಿ ತಿಳಿಸಬಹುದು ಎಂದು ಅವಳ ತುಂಬು ಕೆನ್ನೆಗೆ ಮುದ್ದು ಮಾಡುತ್ತಾನೆ ಸಿದ್ದಾರ್ಥ್. ಅತ್ತ ರಮೇಶ್ ಚಂಚಲಾಳ ರೂಮಿಗೆ ಬಂದು ಅವಳನ್ನು ನೋಡುತ್ತಿದ್ದಂತೆಯೇ ಊರಗಲ ಕಣ್ಣು ಬಿಟ್ಟು ನಿಂತು ಬಿಡುತ್ತಾನೆ. ಚಂಚಲ ಹಸಿರು ಬಣ್ಣದ ರೇಷ್ಮೆ ಸೀರೆಯಲ್ಲಿ ಕಂಗೊಳಿಸುತ್ತಿರುತ್ತಾಳೆ. ಮೊದಲ ಬಾರಿ ಒಂಟಿ ಜಡೆ ಹೆಣೆದು ಅದಕ್ಕೆ ಎರಡು ಎಳೆ ಮಲ್ಲಿಗೆ ಹೂ ಮುಡಿದಿರುತ್ತಾಳೆ. ಕೈಯಲ್ಲಿ ಗಾಜಿನ ಬಳೆ ಹಿಡಿದು ನಿಂತಿರುತ್ತಾಳೆ. ಅವಳನ್ನು ಸೀರೆಯಲ್ಲಿ ನೋಡಿದ ರಮೇಶ್ ಮನಸ್ಸು ಕುಣಿದಾಡುತ್ತದೆ. ತಕ್ಷಣ ಏನೋ ನೆನೆದು ಗಾಬರಿಯಾದ. ಕೂಡಲೇ ಚಂಚಲಾಳ ಬಳಿ ಹೋಗಿ ರೀ ಯಾಕೆ ಸೀರೆ ಉಟ್ಟಿದ್ದೀರಾ? ಎನ್ನುತ್ತಾನೆ ರಮೇಶ್. ಚಂಚಲ ಅವನನ್ನು ಅನುಮಾನದಲ್ಲಿ ನೋಡುತ್ತಾಳೆ. ಏಕೆಂದರೆ ಅವನಿಗೆ ಇಷ್ಟವಾಗುತ್ತದೆ ಎಂದೇ ಅವಳು ಸೀರೆ ಉಟ್ಟಿದ್ದಳು. ಯಾಕ್ರೀ ನಾನ್ ಸೀರೆ ಉಟ್ಟರೆ ನಿಮಗೇನು ಪ್ರಾಬ್ಲಮ್? ಯಾಕೆ ಚೆನ್ನಾಗಿ ಕಾಣಿಸುತ್ತಿಲ್ಲವಾ ಎನ್ನುತ್ತಾಳೆ. ಹೃದಯ ಒಡೆದೋಗುವ ಹಾಗೆ ಕಾಣಿಸುತ್ತಿದೆ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡು ನಿಮ್ಮ ಚಂದ ಕಟ್ಕೊಂಡು ನಾನೇನು ಮಾಡಬೇಕು? ನಿಮಗೆ ಸರಿಯಾಗಿ ಸೀರೆಯನ್ನು ಮೇಂಟೈನ್ ಮಾಡುವುದಕ್ಕೆ ಬರುವುದಿಲ್ಲ. ಸೀರೆಯಲ್ಲಿ ಸರಿಯಾಗಿ ನಡೆಯುವುದಕ್ಕೂ ಕೂಡ ಬರುವುದಿಲ್ಲ ನಿಮಗೆ. ಆಫೀಸ್ ಫಂಕ್ಷನ್ನಲ್ಲಿ ನೋಡಿದ್ದೆನಲ್ಲ ನೀವು ಸೀರೆ ಉಟ್ಟು ಬಂದಾಗ ಆದ ಅವತಾರವನ್ನು ಎನ್ನುತ್ತಾನೆ ರಮೇಶ್. ಚಂಚಲ ಅವನ ಕಡೆ ಕೋಪದಿಂದ ನೋಡುತ್ತಾ ಏನ್ರೀ ನಿಮ್ಮ ಮಾತಿನ ಅರ್ಥ? ಅವತ್ತಿನ ರೀತಿಯಲ್ಲೇ ಇವತ್ತು ಕೂಡ ಸೀರೆಯನ್ನು ಬೀಳಿಸಿಕೊಳ್ಳುತ್ತೇನೆ ಅಂತ ಆಡಿಕೊಳ್ಳುತ್ತಿದ್ದೀರಾ ಎನ್ನುತ್ತಾಳೆ ಚಂಚಲ. ಅದಕ್ಕೆ ಯಾಕೆ ಇಷ್ಟು ಕೋಪ ನಿಮಗೆ? ನಾನೇನು ಇಲ್ಲದ್ದನ್ನು ಹೇಳಿಲ್ಲವಲ್ಲ? ನಿಮಗೆ ಸೀರೆಯಲ್ಲಿ ಸರಿಯಾಗಿ ನಡೆಯುವುದಕ್ಕೆ ಬರುವುದಿಲ್ಲ.
ಅಲ್ಲಾದರೆ ಯಾರು ಇರಲಿಲ್ಲ ಹೇಗೋ ಸರಿ ಹೋಯಿತು. ಆದರೆ ಇಲ್ಲಿ ಹಾಗಲ್ಲ ಊರ ಹಬ್ಬ ಜನಗಳು ಜಾಸ್ತಿ ಇರುತ್ತಾರೆ. ರಶ್ಶಿನಲ್ಲಿ ನಡೆಯುವುದು ನಿಮಗೆ ಕಷ್ಟವಾಗುತ್ತದೆ ಎಂದು ಹೇಳುತ್ತಿದ್ದೀನಿ ಅಷ್ಟೇ ಎನ್ನುತ್ತಾನೆ ರಮೇಶ್. ಆ ರೀತಿ ಸೀರೆ ಬಿಚ್ಚಿಕೊಳ್ಳದ ಹಾಗೆ ನೀವೇ ನನ್ನನ್ನು ನೋಡಿಕೊಳ್ಳಿ ಎನ್ನುತ್ತಾಳೆ ಚಂಚಲ. ನಾನೇಕ್ರಿ ನೋಡಿಕೊಳ್ಳುವುದಕ್ಕೆ ಆಗುತ್ತದೆ ನಿಮ್ಮನ್ನು ಎಂದು ಕೇಳುತ್ತಾನೆ ರಮೇಶ್. ಮತ್ತೆ ನನಗೆ ಇಲ್ಲದ ಇರುವ ಪ್ರಾಬ್ಲಮ್ ನಿಮಗ್ಯಾಕೆ ಎನ್ನುತ್ತಾಳೆ. ಕೊಬ್ಬು ಜಾಸ್ತಿನೇ ಇದೆ ಎಲ್ಲ ನನ್ನ ಕರ್ಮ ಎಂದುಕೊಳ್ಳುತ್ತಾನೆ ರಮೇಶ್. ಚಂಚಲ ತನ್ನ ಪಾಡಿಗೆ ತನ್ನ ಕೈಯಲ್ಲಿ ಹಿಡಿದಿದ್ದ ಬಳೆಗಳನ್ನು ತೊಡಲು ಶುರು ಮಾಡುತ್ತಾಳೆ. ಸ್ವಲ್ಪ ಚಿಕ್ಕ ಸೈಜ್ ಇದ್ದರಿಂದ ಅವಳಿಗೆ ತೊಡಲು ಆಗುತ್ತಿಲ್ಲ. ಸರಿಯಾಗಿ ಬಳೆಯನ್ನು ತೊಡುವುದಕ್ಕೆ ಬರುತ್ತಿಲ್ಲ ಎನ್ನುವುದು ರಮೇಶ್ಗೆ ಗೊತ್ತಾಯಿತು. ರೀ ರಮೇಶ್ ಸ್ವಲ್ಪ ಬಳೆ ತೊಡಿಸ್ರಿ ಎಂದು ಕೇಳುತ್ತಾಳೆ ಚಂಚಲ. ರಮೇಶ್ ನಾನೇಕ್ರಿ ತೊಡಿಸಬೇಕು, ನಾನು ತೊಡಿಸುವುದಿಲ್ಲ ಎನ್ನುತ್ತಾನೆ. ರೀ ಫಸ್ಟ್ ಟೈಮ್ ಗಾಜಿನ ಬಳೆ ಹಾಕಿಕೊಳ್ಳುತ್ತಿರುವುದು ತೊಡಲು ಸ್ವಲ್ಪ ಕಷ್ಟವಾಗುತ್ತಿದೆ ಅದಕ್ಕೆ ಕೇಳಿದ್ದು. ನಿಮಗೆ ಕೊಬ್ಬು ಜಾಸ್ತಿನೇ ಇದೆ. ನೀವೇನು ತೊಡಿಸುವುದು ಬೇಡ ನಾನೇ ಹಾಕಿಕೊಳ್ಳುತ್ತೇನೆ ಎಂದು ನಿಧಾನವಾಗಿ ಬಳೆಯನ್ನು ತೊಡಲು ಶುರು ಮಾಡುತ್ತಾಳೆ ಚಂಚಲ. ಚಂಚಲ ಬಳೆ ಹಾಕಿಕೊಳ್ಳುವುದನ್ನು ನೋಡಿದ ರಮೇಶ್ಗೆ ಕಸಿವಿಸಿ. ಎಲ್ಲಿ ಬಳೆ ಒಡೆದುಕೊಂಡು ಕೈಯನ್ನು ಗಾಯ ಮಾಡಿಕೊಳ್ಳುತ್ತಾರೋ ಎಂದು ಅವನಿಗೆ ಭಯ. ರೀ ಕೊಡ್ರಿ ನಾನೇ ತೊಡಿಸಿ ಕೊಡುತ್ತೇನೆ. ನೀವು ಬಳೆ ಹಾಕಿಕೊಳ್ಳುವ ರೀತಿ ನೋಡಿದರೆ ನನಗೆ ಭಯವಾಗುತ್ತದೆ ಎಲ್ಲಿ ಬಳೆಯನ್ನು ಒಡೆದುಕೊಳ್ಳುತ್ತೀರಾ ಎಂದು. ಎಂದು ಅವಳ ಬಳಿ ಬಂದು ಅವಳ ಕೈಯಲ್ಲಿ ಇದ್ದ ಬಳೆಗಳನ್ನು ತೆಗೆದುಕೊಂಡು ನಿಧಾನವಾಗಿ ಅವಳ ಎರಡೂ ಕೈಗಳಿಗೆ ತೊಡಿಸುತ್ತಾನೆ ರಮೇಶ್. ಒಂದೊಂದು ಕೈಗೂ ಎರಡೆರಡು ಡಿಸೈನ್ ಬಳೆಗಳನ್ನು ತೊಡಿಸುತ್ತಾನೆ ರಮೇಶ್. ಬಳೆ ತುಂಬಿದ ಅವಳ ಕೈಯನ್ನು ಮುದ್ದಿಸಬೇಕೆನಿಸಿತು ಅವನಿಗೆ. ನನ್ನ ಮುದ್ದು ರಾಕ್ಷಸಿ ಇವತ್ತು ಎಷ್ಟು ಮುದ್ದಾಗಿ ಕಾಣಿಸುತ್ತಿದ್ದಾಳೆ ದಿನಾ ಈ ರೀತಿ ಅಲಂಕಾರದಲ್ಲೇ ನೋಡಬೇಕೆನಿಸುತ್ತದೆ ನನಗೆ. ಆದರೆ ಅದು ನನ್ನ ಕನಸು ಎಂದುಕೊಳ್ಳುತ್ತಾನೆ ಮನಸ್ಸಿನಲ್ಲಿಯೇ Ramesh. Wow Ramesh first time ಬಳೆ ಹಾಕಿಕೊಂಡಿರುವುದು ನನಗೆ ತುಂಬಾ ಖುಷಿಯಾಗುತ್ತಿದೆ. ಪ್ಲೀಸ್ ಒಂದು ಫೋಟೋ ತೆಗೆಯಿರಿ ನನ್ನ ಅಮ್ಮನಿಗೆ ಕಳುಹಿಸುತ್ತೇನೆ ಎಂದು ಕೇಳುತ್ತಾಳೆ ಚಂಚಲ. ಅದಕ್ಕೆ ಕಾದಿರುವಂತೆ ರಮೇಶ್ ತನ್ನ ಮೊಬೈಲ್ನಲ್ಲಿ ಅವಳ ಮುದ್ದಾದ ಬಳೆ ತುಂಬಿದ ಕೈಗಳನ್ನು ಸೆರೆ ಹಿಡಿಯುತ್ತಾನೆ. ನಾನು ನಿಮ್ಮ ಮೊಬೈಲ್ಗೆ ಸೆಂಡ್ ಮಾಡುತ್ತೇನೆ. ಈಗ ಸದ್ಯಕ್ಕೆ ನಿಧಾನವಾಗಿ ಮೆಟ್ಟಿಲು ಇಳಿದು ಬನ್ನಿ ನಿಮ್ಮಿಂದ ತುಂಬಾ ಲೇಟ್ ಆಯಿತು ಎನ್ನುತ್ತಾನೆ ರಮೇಶ್. ಅವನಿಗೆ ಮೂತಿ ತಿರುಗಿಸಿ ಕೆಳಗೆ ಹೋಗುತ್ತಾಳೆ ಚಂಚಲ. ಇದಕ್ಕೇನು ಕಡಿಮೆ ಇಲ್ಲ. ಯಾವಾಗ ಎಲ್ಲಿ ಸೀರೆ ಬಿಚ್ಚಿಕೊಳ್ಳುತ್ತದೋ ನಾ ಕಾಣೆ. ಇವತ್ತೆಲ್ಲ ಇವರ ಹಿಂದೆ ಮುಂದೆ ಸುತ್ತುವುದೇ ಆಗುತ್ತದೆ ನನಗೆ ಎಂದು ಗೊಣಗಿಕೊಂಡು ಅವಳ ಹಿಂದೆ ಹೋಗುತ್ತಾನೆ ರಮೇಶ್. ನಿಧಾನವಾಗಿ ಇಳಿದು ಬಂದ ಚಂಚಲಳನ್ನು ನೋಡಿದ ಸಿದ್ದಾರ್ಥ್. ತುಂಬಾ ಮುದ್ದಾಗಿ ಕಾಣಿಸುತ್ತಿದ್ದೀಯಾ ಚಂಚಲ ಎನ್ನುತ್ತಾನೆ. ನಿನ್ನ ಕ್ರೆಡಿಟ್ ಅನ್ನು ನಿನ್ನ ಹುಡುಗಿಗೆ ಹೇಳು ನನ್ನ ಈ ರೀತಿ ರೆಡಿ ಮಾಡಿದ್ದು ಅವಳೇ. ಇದು ಅವಳದೇ ಸೀರೆ ಎನ್ನುತ್ತಾಳೆ ಚಂಚಲ.
ನಿನ್ನ ಈ ರೀತಿ ಅತ್ತೆ ನೋಡಿದರೆ ತುಂಬಾ ಖುಷಿ ಪಡುತ್ತಿದ್ದರು ಚಂಚಲ ಎನ್ನುತ್ತಾನೆ ಸಿದ್ದಾರ್ಥ್. ನಂದೇ ದೃಷ್ಟಿ ಬೀಳುತ್ತಿದೆ ಚಂಚಲ, ತುಂಬಾ ಚೆನ್ನಾಗಿ ಕಾಣಿಸುತ್ತಿದ್ದೀರಾ, ಬನ್ನಿ ಎಲ್ಲ ಗ್ರೂಪ್ ಫೋಟೋ ತೆಗೆದುಕೊಳ್ಳೋಣ ಎಂದು ಕರೆಯುತ್ತಾಳೆ ಅಂಜಲಿ. ಎಲ್ಲರ ಅವರವರ ಮೊಬೈಲ್ ಗಳಲ್ಲಿ ಫೋಟೋಗಳು ಸೇರಿಕೊಳ್ಳುತ್ತದೆ. ಎಲ್ಲರೂ ದೇವಸ್ಥಾನದ ದಾರಿಯನ್ನು ಹಿಡಿಯುತ್ತಾರೆ. ದೇವಸ್ಥಾನದ ಹತ್ತಿರ ಬಂದು ಇಳಿದ ಎಲ್ಲರೂ ಬದ್ರಿ ಮತ್ತು ರತ್ನಿಯನ್ನು ಹುಡುಕುತ್ತಾರೆ. ಅವರು ಹುಡುಕುತ್ತಿದ್ದಂತೆಯೇ ಬದ್ರಿ ಅವರ ಬಳಿ ಬರುತ್ತಾನೆ. ಮಾವ ಒಬ್ಬನೇ ಬರುತ್ತಿದ್ದೀಯಾ, ರತ್ನಿ ಎಲ್ಲಿ ಎನ್ನುತ್ತಾಳೆ ಅಂಜಲಿ. ಅಲ್ಲಿ ಬರ್ತಿದ್ದಾಳೆ ನೋಡು ತಿಂಡಿ ಪೋತಿ ಎನ್ನುತ್ತಾನೆ ಬದ್ರಿ. ಎಲ್ಲರೂ ರತ್ನಿಯನ್ನು ನೋಡುತ್ತಾರೆ. ಒಂದು ಕೈಯಲ್ಲಿ ಬೊಂಬಾಯಿ ಮಿಠಾಯಿ ತಿನ್ನುತ್ತಾ ಇನ್ನೊಂದು ಕೈಯಲ್ಲಿ ನಾಲ್ಕು ಐದು ಬಲೂನ್ಗಳನ್ನು ಒಟ್ಟಿಗೆ ಹಿಡಿದು ಬರುತ್ತಿರುತ್ತಾಳೆ. ರತ್ನಿಯನ್ನು ನೋಡಿದ ಎಲ್ಲರ ಮುಖದಲ್ಲೂ ಮುಗುಳುನಗೆ. ರತ್ನಿ ಅವರ ಬಳಿ ಬಂದು ಹಾಯ್ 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 ಎಲ್ಲರಿಗೂ ಹಾಯ್, ಯಾಕೆ ಲೇಟ್ ಮಾಡಿದ್ರಿ, ನಂದು ಆಲೇ ಪೂಜೆ ಆಯಿತು ಎನ್ನುತ್ತಾಳೆ ರತ್ನಿ. ಸಾರಿ ರತ್ನಿ, ಸ್ವಲ್ಪ ಲೇಟ್ ಆಯಿತು, ಬಾ ದೇವಸ್ಥಾನಕ್ಕೆ ಹೋಗೋಣ ಎನ್ನುತ್ತಾಳೆ ಅಂಜಲಿ. ನಾನು ಬರಲ್ಲ ಅಂಜಲಿ ಎನ್ನುತ್ತಾಳೆ ರತ್ನಿ. ಏ ರತ್ನ, ಯಾಕೆ ದೇವಸ್ಥಾನಕ್ಕೆ ಕರೆದರೆ ಬರಲ್ಲ ಅಂತೀಯ, ಇನ್ನೊಂದು ಸಾರಿ ಪೂಜೆ ಮಾಡಿಸಿದರೆ ಏನೂ ಆಗೋದಿಲ್ಲ ಬಾ ಎನ್ನುತ್ತಾನೆ ಬದ್ರಿ. ಏ ಬದ್ರಿ, ಅಲ್ಲಿ ನಿಮ್ಮಮ್ಮ ಕಮಲಮ್ಮ ಇದ್ದಾರೆ, ನನ್ನನ್ನು ನಿನ್ನ ಜೊತೆ ನೋಡಿದರೆ ಅಷ್ಟೇ, ನಾನು ಇಲ್ಲೇ ಇರುತ್ತೇನೆ, ನೀವು ಹೋಗಿ ಪೂಜೆ ಮುಗಿಸಿಕೊಂಡು ಬನ್ನಿ, ಎಲ್ಲ ಜಾತ್ರೆ ಸುತ್ತೋಣ ಎನ್ನುತ್ತಾಳೆ ರತ್ನಿ. ಅವರು ಇದ್ದರೆ ಏನು ಪ್ರಾಬ್ಲಮ್ಮು ನಿಮಗೆ ಎನ್ನುತ್ತಾಳೆ ಚಂಚಲ. ಬದ್ರಿ ಅಮ್ಮನಿಗೆ ಮೊದಲೇ ನನ್ನ ಕಂಡರೆ ಆಗುವುದಿಲ್ಲ. ಅವರಿಗೆ ನನ್ನ ಬದ್ರಿಯ ವಿಷಯ ಗೊತ್ತು. ನನ್ನ ಮಗನನ್ನು ಮರಳು ಮಾಡಿ ಬುಟ್ಟಿಗೆ ಹಾಕಿಕೊಂಡಿದ್ದೀಯ ಎಂದು ಯಾವಾಗಲೂ ಬೈಯುತ್ತಾ ಜಗಳಕ್ಕೆ ಬರುತ್ತಾರೆ. ಬೇರೆ ಸ್ಥಳದಲ್ಲಾದರೆ ಹೇಗೋ ನಾನು ಜಗಳಕ್ಕೆ ನಿಲ್ಲುತ್ತಿದ್ದೆ. ಆದರೆ ಇದು ದೇವಸ್ಥಾನ, ಇಲ್ಲಿ ಜಗಳ ಮಾಡುವುದು ಬೇಡ, ಅದಕ್ಕೆ ನಾನು ಬರುವುದಿಲ್ಲ, ನೀವು ಪೂಜೆ ಮುಗಿಸಿಕೊಂಡು ಬನ್ನಿ, ನಾನು ಇಲ್ಲೇ ಇರುತ್ತೇನೆ ಎನ್ನುತ್ತಾಳೆ ರತ್ನಿ. ಅವಳ ಕೆನ್ನೆ ಹಿಂಡಿದ ಅಂಜಲಿ ಸರಿ ನಾವು ಪೂಜೆ ಮುಗಿಸಿಕೊಂಡು ಬರುತ್ತೀವಿ ಎನ್ನುತ್ತಾಳೆ. ಅವಳ ಕೆನ್ನೆ ಹಿಂಡಿದ ಅಂಜಲಿ ಸರಿ ನಾವು ಬೇಗ ಪೂಜೆ ಮುಗಿಸಿಕೊಂಡು ಬರುತ್ತೀವಿ, ನೀನು ಇಲ್ಲೇ ಇರು ಎಲ್ಲಿಗೂ ಹೋಗಬೇಡ ಎನ್ನುತ್ತಾಳೆ. ಸರಿ ಎಂದು ತಲೆ ಆಡಿಸುತ್ತಾಳೆ ರತ್ನಿ. ನೀನೇ ಇವತ್ತು ನನಗೆ ಇಡೀ ಜಾತ್ರೆಯನ್ನು ತೋರಿಸಬೇಕು ಎನ್ನುತ್ತಾಳೆ ಚಂಚಲ. ಓ ಆಯ್ತು ಬೇಗ ಬನ್ನಿ, ಎಲ್ಲರಿಗೂ ಜಾತ್ರೆ ತೋರಿಸುತ್ತೀನಿ, ತಿಂಡಿನೂ ಕೂಡ ಕೊಡಿಸ್ತೀನಿ ಎಂದು ಮುದ್ದಾಗಿ ಹೇಳುತ್ತಾಳೆ ರತ್ನಿ. ಬದ್ರಿ ರತ್ನಿಯ ಬಳಿ ಬಂದು ಏ ತಿಂಡಿಪೋತಿ, ಮತ್ತೆ ಎಲ್ಲಾರ ತಿಂಡಿ ಹುಡುಕಿ ಹೊಂಟೋದಿ, ಇಲ್ಲೇ ನಿಂತಿರು ಬರ್ತೀನಿ ಎಂದು ಅವನು ದೇವಸ್ಥಾನಕ್ಕೆ ಹೋಗುತ್ತಾನೆ. ಎಲ್ಲರೂ ದೇವಸ್ಥಾನದ ಒಳಗೆ ಹೋಗುತ್ತಾರೆ. ದೇವಸ್ಥಾನದ ಒಳಗೆ ಅಂಜಲಿಯ ಅಪ್ಪ ಅಮ್ಮ ಮತ್ತು ಬದ್ರಿಯ ಅಮ್ಮ ಕಮಲಮ್ಮನು ಕೂಡ ಇದ್ದರು.
ಕಮಲಮ್ಮ ಅಂಜಲಿಯನ್ನು ನೋಡಿ ಯವ್ವಿ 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 ನನ್ನ ಸೊಸೆ ಎಷ್ಟು ಚೆನ್ನಾಗಿ ಕಾಣ್ತಾವ್ಳೆ, ನಂದೇ ದೃಷ್ಟಿ ಬೀಳ್ತದೆ ಎಂದು ದೃಷ್ಟಿ ತೆಗೆದು ನಟಿಕಿ ಮುರಿಯುತ್ತಾಳೆ ಅಂಜಲಿಗೆ ಕಮಲಮ್ಮ. ಸಿದ್ದಾರ್ಥ್ಗೆ ಅಂಜಲಿಯನ್ನು ಕಮಲಮ್ಮ ಸೊಸೆ ಎಂದು ಕರೆದಿದ್ದು ಇಷ್ಟವಾಗುವುದಿಲ್ಲ. ಮುಖವನ್ನು ಸಪ್ಪೆ ಮಾಡುತ್ತಾನೆ. ಅದನ್ನು ನೋಡಿದ ಬದ್ರಿ ನೀನು ಸುರು ಮಾಡ್ಕೋಬೇಡ ಬಂದಿರುವ ಕೆಲಸ ನೋಡು ಎಂದು ಅಮ್ಮನಿಗೆ ರೇಗುತ್ತಾನೆ. ನಿನಗೇನ್ಲಾ ನನ್ ಸೊಸೆನ ನಾನು ಹೊಗಳಿದ್ರೆ ಎನ್ನುತ್ತಾಳೆ ಕಮಲಮ್ಮ. ಮೊದಲೇ ಅವಳು ಫಾರಂ ಕೋಳಿ ಇದ್ದಂಗೆ. ಅದರಲ್ಲಿ ನಿನ್ನ ದೃಷ್ಟಿ ಬಿದ್ರೆ ಅವಳನ್ನು ಇಲ್ಲಿಂದ ಮನೆಗೆ ಎತ್ತಿಕೊಂಡು ಹೋಗಬೇಕಾಗುತ್ತದೆ. ನಿನ್ನ ಕಣ್ಣು ಮೊದ್ಲೇ ಸರಿಯಿಲ್ಲ ಎನ್ನುತ್ತಾನೆ ಬದ್ರಿ. ಓ ಹೆಂಡ್ತಿಯಾಗಳಿಗೆ ದೃಷ್ಟಿ ಆಗುತ್ತದೆ ಅಂತ ಕಾಳಜಿ ತೋರಿಸ್ತಾನೆ ಎಂದು ನಗುತ್ತಾಳೆ ಕಮಲಮ್ಮ. ಬದ್ರಿ ತಲೆ ಚಚ್ಚಿಕೊಂಡು ಸುಮ್ಮನಾಗುತ್ತಾನೆ. ಅಂಜಲಿ ಸಿದ್ದಾರ್ಥ್ ಮುಖವನ್ನು ನೋಡುತ್ತಾಳೆ. ಸಿದ್ದಾರ್ಥ್ ಕಣ್ಣಿನಲ್ಲಿಯೇ it's okay ಎನ್ನುತ್ತಾನೆ. ಅಂಜಲಿ ಏನು ಮಾತನಾಡದೆ ದೇವರಿಗೆ ಕೈ ಮುಗಿದು ನಿಲ್ಲುತ್ತಾಳೆ. ಎಲ್ಲರೂ ದೇವರ ಮುಂದೆ ಕೈ ಮುಗಿದು ನಿಂತು ತಮ್ಮ ತಮ್ಮ ಬೇಡಿಕೆಯನ್ನು ದೇವರಿಗೆ ಇಡುತ್ತಾರೆ. ಅಂಜಲಿ ದೇವರ ಬಳಿ ಮುಂದಿನ ವರ್ಷದೊಳಗೆ ಈ ಎಲ್ಲಾ ಗೊಂದಲಗಳಿಗೂ ಮುಕ್ತಿ ನೀಡು ದೇವರೇ. ಇನ್ನೊಂದು ಸಾರಿ ನಿನ್ನ ಬಳಿ ಬರುವಾಗ ನಾನು ಸಿದ್ದಾರ್ಥ್ ಸರ್ ಪತ್ನಿಯಾಗಿ ಬರಬೇಕು. ಹಾಗಾದರೆ ನಿನಗೆ ಉರುಳು ಸೇವೆ ಮಾಡುತ್ತೇನೆ ದೇವರೇ ಎನ್ನುತ್ತಾಳೆ ಅಂಜಲಿ. ಸಿದ್ದಾರ್ಥ್ ಕೂಡ ನನ್ನ ಮುದ್ದು ನನ್ನ ಹೆಂಡತಿಯಾಗುವಾಗೆ ಬೇಗ ಕರುಣೆ ತೋರಿಸಪ್ಪ ಎಂದು ಬೇಡಿಕೊಳ್ಳುತ್ತಾನೆ. ಚಂಚಲ ನಾನು ನಿನ್ನ ಬಳಿ ಕೇಳುತ್ತಿರುವುದು ಎರಡನೇ ಬಾರಿ ದೇವರೇ. ಮೊದಲು ನನ್ನ ಅಮ್ಮನಿಗೆ ಹುಷಾರಿಲ್ಲದಾಗ ಅವರಿಗೋಸ್ಕರ ಬೇಡಿದ್ದೆ. ಅದನ್ನು ನೆರವೇರಿಸಿದ್ದೀಯ. ಹಾಗೆ ಇದನ್ನು ನೆರವೇರಿಸಿ ಬಿಡಪ್ಪ. ನನ್ನ ಪ್ರೀತಿ ರಮೇಶ್ಗೆ ಬೇಗ ತಿಳಿದು ನನ್ನನ್ನು ಒಪ್ಪುವ ಹಾಗೆ ಮಾಡಪ್ಪ ಎಂದು ಬೇಡುತ್ತಾಳೆ. ರಮೇಶ್ ನಾನು ಪ್ರೀತಿಸಿದ ಹುಡುಗಿಗೆ ನನ್ನಿಂದ ಏನೂ ತೊಂದರೆ ಆಗದಿರಲಿ. ಅವಳು ಜೀವನಪೂರ್ತಿ ಸಂತೋಷವಾಗಿರಲಿ ಎಂದು ಬೇಡಿಕೊಳ್ಳುತ್ತಾನೆ. ಎಲ್ಲರೂ ದೇವರಲ್ಲಿ ಬೇಡಿಕೊಂಡು ಪೂಜೆಯನ್ನು ಮುಗಿಸಿ ಪ್ರಸಾದ ತಿಂದು ದೇವಸ್ಥಾನ ಪ್ರದಕ್ಷಿಣೆ ಮಾಡಿ ಹೊರಗೆ ಬರುತ್ತಾರೆ. ಅಂಜಲಿ ಅಪ್ಪ ಅಮ್ಮನ ಬಳಿ ಬಂದು ಜಾತ್ರೆ ಸುತ್ತಲು ಪರ್ಮಿಷನ್ ಪಡೆಯುತ್ತಾಳೆ. ಆಯ್ತು ಮಗಳೇ ಹುಷಾರು. ಅವರನ್ನು ಜೋಪಾನವಾಗಿ ಮನೆಗೆ ಕರೆದುಕೊಂಡು ಬಾ ಎಂದು ಹೇಳಿ ಅಂಜಲಿಯ ಅಪ್ಪ ಅಮ್ಮ ಮನೆಗೆ ತೆರಳುತ್ತಾರೆ. ಎಲ್ಲರೂ ಹೊರಗೆ ಬಂದು ರತ್ನಿಯನ್ನು ನೋಡುತ್ತಾರೆ. ರತ್ನಿ ಎರಡು ಕೈಯಲ್ಲೂ ಬಣ್ಣ ಬಣ್ಣದ ಐಸ್ ಕ್ರೀಮ್ ಹಿಡಿದು ತಿನ್ನುತ್ತಿರುತ್ತಾಳೆ. ಅದನ್ನು ನೋಡಿದ ಬದ್ರಿ ಇವಳೊಬ್ಬಳು ಬಾಯಿಗೆ ರೆಸ್ಟೇ ಕೊಡುವುದಿಲ್ಲ ಎಂದು ಗೊಣಗುತ್ತಾನೆ.
ರತ್ನಿ ಸಿದ್ದಾರ್ಥ್ಗೆ ಪುಟ್ಟ ಹುಡುಗಿಯ ರೀತಿ ಕಾಣಿಸುತ್ತಾಳೆ. ಬದ್ರಿ, ರತ್ನಿ ಹೇಗಿರ್ತಾಳೋ ಹಾಗೆ ಇರಲು ಬಿಟ್ಟುಬಿಡು, ನೀನು ಏನು ಹೇಳುವುದಕ್ಕೆ ಹೋಗಬೇಡ. ಅವರು ತುಂಬಾ ಮುದ್ದು ಹುಡುಗಿ, ಮನಸ್ಸಿನಲ್ಲಿ ಯಾವುದೇ ವಿಷ ಇಟ್ಟುಕೊಳ್ಳುವುದಿಲ್ಲ. ನೀನು ಅವಳಿಗೆ ಬೇಜಾರು ಮಾಡಿದರೆ ಅವಳಿಗೆ ತುಂಬಾ ಬೇಜಾರಾಗುತ್ತದೆ. ಅವಳನ್ನು ಅವಳ ಪಾಡಿಗೆ ಸ್ವತಂತ್ರವಾಗಿ ಬಿಟ್ಟುಬಿಡು ಎನ್ನುತ್ತಾನೆ ಸಿದ್ದಾರ್ಥ್. ಚಂಚಲ ರತ್ನಿಯನ್ನು ನೋಡಿ ಅವಳ ಬಳಿ ಹೋಗಿ, ರತ್ನ ಕಲರ್ ಕಲರ್ ಐಸ್ ಕ್ರೀಮ್ ನನಗೂ ಕೊಡಿಸು ನಾನು ತಿನ್ನುತ್ತೇನೆ ಎನ್ನುತ್ತಾಳೆ ಚಿಕ್ಕ ಹುಡುಗಿಯ ರೀತಿ. ಅಷ್ಟರಲ್ಲಿ ಎಲ್ಲರೂ ರತ್ನಿಯ ಬಳಿ ಹೋಗುತ್ತಾರೆ. ಅಷ್ಟೇ ತಾನೇ ಎಲ್ಲರಿಗೂ ಐಸ್ ಕ್ರೀಮ್ ಕೊಡಿಸುತ್ತೇನೆ. ಅಷ್ಟೇ ಅಲ್ಲ ಸಿದ್ದಾರ್ಥಣ್ಣ, ರಮೇಶಣ್ಣ, ಅಂಜಲಿ, ಚಂಚಲ ಇವತ್ತು ನಾನೇ ನಿಮಗೆಲ್ಲರಿಗೂ ಪಾರ್ಟಿ ಕೊಡಿಸುತ್ತೇನೆ. ಇವತ್ತಿನ ದಿನದ ಎಲ್ಲಾ ಖರ್ಚು ನನ್ನದೇ ಓಕೆನಾ ಎನ್ನುತ್ತಾಳೆ ರತ್ನಿ. ಏನು ಬೇಡ ಇವತ್ತಿನ ಖರ್ಚು ನಾನೇ ನೋಡಿಕೊಳ್ಳುತ್ತೇನೆ ಎನ್ನುತ್ತಾನೆ ಬದ್ರಿ. ಯಾಕೋ ಬದ್ರಿ ಹಂಗಂತೀಯ, ನನ್ನತ್ರ ದುಡ್ಡಿದೆ ಅಪ್ಪನತ್ರ ಹೇಳಿ ಈಸ್ಕೊಂಡು ಬಂದಿದ್ದೀನಿ. ಇವತ್ತು ಎಲ್ಲರಿಗೂ ನಾನೇ ತಿಂಡಿ ಕೊಡಿಸಿ ಎಲ್ಲರಿಗೂ ಗಿಫ್ಟ್ ಕೊಡಿಸುತ್ತೇನೆ. ನೀನು ನನ್ನ ಆಸೆಗೆ ಅಡ್ಡಿ ಬರಬೇಡ ಎನ್ನುತ್ತಾಳೆ ರತ್ನಿ. ಅದು ಹಾಗಲ್ಲ ಎಂದು ಏನೋ ಹೇಳಲು ಬಂದ ಬದ್ರಿಯನ್ನು ತಡೆದ ರಮೇಶ್, ಅವಳು ಇಷ್ಟ ಪಟ್ಟು ನಮಗೆ ಟ್ರೀಟ್ ಕೊಡಿಸುತ್ತೇನೆ ಎನ್ನುವಾಗ ಏಕೆ ಬೇಡ ಅಂತೀಯ, ನೀನು ಕೊಡಿಸಿದರೆ ಏನು ರತ್ನಿ ಕೊಡಿಸಿದರೆ ಏನು ಎರಡು ಒಂದೇ ತಾನೇ ಎನ್ನುತ್ತಾನೆ ರಮೇಶ್. ಹೌದು ಬದ್ರಿ ಮಾವ, ರತ್ನಿಯ ಖುಷಿಗೆ ಅಡ್ಡ ಬರಬೇಡ ಎನ್ನುತ್ತಾಳೆ ಅಂಜಲಿ. ಬಾ ರತ್ನಿ ನನಗೂ ನೀನು ತಿನ್ನುತ್ತಿರುವಂತಹ ಕಲರ್ ಕಲರ್ ಐಸ್ ಕ್ರೀಮ್ ಕೊಡಿಸು ಎನ್ನುತ್ತಾನೆ ಸಿದ್ದಾರ್ಥ್. ಅಷ್ಟು ಶ್ರೀಮಂತರಾದರೂ ಇಷ್ಟು ಸರಳ ಜೀವಿಯಂತೆ ಇರುವುದನ್ನು ನೋಡಿದ ಬದ್ರಿಗೆ ಖುಷಿಯಾಗುತ್ತದೆ. ನಮ್ಮ ಅಂಜಲಿ ಪುಣ್ಯ ಮಾಡಿದ್ದಾಳೆ ಇಂತಹ ಹುಡುಗನನ್ನು ಪಡೆಯಲು ಎನ್ನುತ್ತಾನೆ. ನಮ್ಮ ಹುಡುಗಿ ಏನು ಕಡಿಮೆ ಇಲ್ಲ ಕಣಪ್ಪ, ನಮ್ಮ ಹುಡುಗಿ ಒಂದು ಇರುವೆಗೂ ಕೂಡ ನೋವು ಮಾಡುವುದಿಲ್ಲ. ಅಂತದ್ರಲ್ಲಿ ನನ್ನ ಜೀವ ಎಂದು ಪ್ರೀತಿಸುತ್ತಿರುವ ಹುಡುಗನನ್ನು ಹೇಗೆ ನೋಡಿಕೊಳ್ಳುತ್ತಾಳೆ ಯೋಚನೆ ಮಾಡು. ನಮ್ಮ ಅಂಜಲಿಯನ್ನು ಮದುವೆಯಾಗಲು ಸಿದ್ದಾರ್ಥಣ್ಣ ಅದೃಷ್ಟ ಮಾಡಿರಬೇಕು ಎನ್ನುತ್ತಾಳೆ ರತ್ನ. ನೀನು ಹೇಳುತ್ತಿರುವುದು ಹಂಡ್ರೆಡ್ ಪರ್ಸೆಂಟ್ ನಿಜ ರತ್ನ, ಅವಳನ್ನು ಪಡೆದ ನಾನೇ ಅದೃಷ್ಟವಂತ ಎನ್ನುತ್ತಾನೆ ಸಿದ್ದಾರ್ಥ್. ಅವರುಗಳ ಮಾತು ಕೇಳಿ ರಮೇಶ್ ಮತ್ತು ಚಂಚಲ ಮುಗುಳುನಗುತ್ತಾರೆ. ರತ್ನಿ ಎಲ್ಲರಿಗೂ ಎರಡು ಎರಡು ಐಸ್ ಕ್ರೀಮನ್ನು ಕೊಡಿಸುತ್ತಾಳೆ. ಎಲ್ಲರೂ ಖುಷಿಯಿಂದ ಐಸ್ ಕ್ರೀಮ್ ತಿನ್ನುತ್ತಾ ಜಾತ್ರೆ ಸುತ್ತಲು ಹೋಗುತ್ತಾರೆ. ಮೂವರು ಹುಡುಗಿಯರು ಮುಂದೆ ಹೋಗುತ್ತಿದ್ದರೆ ಅವರ ಕಾವಲುಗಾರರಂತೆ ಮೂವರು ಹುಡುಗರು ಅವರ ಹಿಂದೆ ಹೋಗುತ್ತಿರುತ್ತಾರೆ. ರಮೇಶ್ಗಂತೂ ಚಂಚಲಳ ಸೀರೆ ಮೇಲೆ ಕಣ್ಣು. ಎಲ್ಲಿ ಸರಿಯಾಗಿ ನಡೆಯದೆ ಎಡವಿ ಬೀಳುತ್ತಾರೆ ಎಂಬ ಭಯ ಅವನಿಗೆ.
ಆದರೆ ಚಂಚಲಾಳಿಗೆ ಮಾತ್ರ ಇದೆಲ್ಲ ಹೊಸದು ಆಗಿದ್ದರಿಂದ ಜಾತ್ರೆಯಲ್ಲಿ ಕಟ್ಟಿರುವ ಸಣ್ಣ ಪುಟ್ಟ ಅಂಗಡಿಗಳನ್ನು ಕುತೂಹಲದಿಂದ ಬಾಯಿ ಬಿಟ್ಟು ಕಣ್ಣು ಅರಳಿಸಿ ನೋಡುತ್ತಿದ್ದಳು. ಜಾತ್ರೆಯೆಂದರೆ ತುಂಡೈಕ್ಳು ಸವಾಸ ಇದ್ದೇ ಇರುತ್ತದೆ. ಹುಡುಗಿಯರನ್ನು ಚುಡಾಯಿಸುವುದು, ರೇಗಿಸುವುದು ಇದ್ದೇ ಇರುತ್ತಿತ್ತು. ಅದೇ ತರ ಹುಡುಗರ ಗುಂಪೊಂದು ನಿಂತಿತ್ತು. ಆ ಗುಂಪಿನ ಹುಡುಗರು ಸಿಟಿ ಹುಡುಗಿಯರಂತೆ ಕಾಣುತ್ತಿದ್ದ ಅಂಜಲಿ ಮತ್ತು ಚಂಚಲಳನ್ನು ನೋಡಿ ರೇಗಿಸಲು ಮುಂದಾದರು. ಅವರುಗಳಿಗೆ ರತ್ನಿ ಪರಿಚಯಿತಳೆ. ಗುಂಪಿನ ಎರಡು ಮೂರು ಹುಡುಗರು ಅವರ ಮುಂದೆ ಬಂದು, ಏನೇ ರತ್ನಿ, ಯಾರೋ ಸಿಟಿ ಹುಡುಗಿಯರನ್ನು ಕರ್ಕೊಂಡು ತಿರುಗುತ್ತಾ ಇದ್ದೀಯಲ್ಲ, ನಮಗೂ ಅವರನ್ನು ಪರಿಚಯ ಮಾಡಿಸಿಕೊಡು ಎನ್ನುತ್ತಾನೆ ಗುಂಪಿನಲ್ಲಿ ಒಬ್ಬ. ಅಯ್ಯೋ ಜೊಲ್ಲು ಸುರುಕ, ಜಾತ್ರೆ ನೋಡೋದಕ್ಕೆ ಬಂದಿದ್ದೀಯಾ ನೋಡ್ಕೊಂಡು ಸುಮ್ಮನೆ ಹೋಯ್ತಾಯಿರು, ನನ್ನತ್ರ ಒದೆ ತಿನ್ಬೇಡ ಎಂದು ಗದರುತ್ತಾಳೆ ರತ್ನ. ಅದ್ಯಾಕೆ ಹಂಗಾಡ್ತೀಯ ರತ್ನಿ, ನಾನು ಬರೀ ಪರಿಚಯ ಮಾಡಿಸಿಕೊಡು ಅಂತ ಹೇಳಿದ್ದು ನನ್ನ ಮನೆಗೆ ಕಳ್ಸು ಅಂತ ಕೇಳ್ಲಿಲ್ಲ ಎನ್ನುತ್ತಾನೆ ಗುಂಪಿನಲ್ಲಿ ಇರುವ ಒಬ್ಬ. ಅವನು ಹಾಗೆ ಹೇಳುತ್ತಿದ್ದಂತೆಯೇ ಅವನ ಎರಡೂ ಕೆನ್ನೆಗೆ ಒಂದೊಂದು ಏಟು ಬೀಳುತ್ತದೆ ಸಿದ್ದಾರ್ಥ್ ಮತ್ತು ರಮೇಶ್ ಕಡೆಯಿಂದ. ಏಟು ತಿಂದವನು ಯಾರು ಯಾವ ಕೆನ್ನೆಗೆ ಹೊಡೆದರು ಎಂದು ಗೊತ್ತಾಗದೆ ಕೆನ್ನೆಯ ಮೇಲೆ ಕೈ ಇಟ್ಟು ಅವರನ್ನೇ ನೋಡುತ್ತಿರುತ್ತಾನೆ. ಏನೋ ನನ್ಮಕ್ಳ, ನಾಲಿಗೆ ಬಹಳ ಉದ್ದ ಆಯ್ತೈತೆ ಎಂದು ಪಂಚೆ ಮೇಲೆತ್ತಿ ಕಟ್ಟಿ ಅವರ ಬಳಿ ಬರುತ್ತಾನೆ ಬದ್ರಿ. ಅವರ ಗಲಾಟೆಯನ್ನು ನೋಡುತ್ತಿದ್ದ ಊರ ಹಿರಿಯರು ಅವರ ಬಳಿ ಬಂದು ಪುಂಡ ಹುಡುಗರನ್ನು ಗದರುತ್ತಾರೆ. ಓಯ್, ಹಬ್ಬದ ದಿನದಂದು ನಿಮ್ಮದೇನು ತರ್ಲೆ, ಬರೀ ಇದೇ ಆಯ್ತು, ಹಿಂಗೆ ಮಾಡಿದ್ರೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡಬೇಕಾಗುತ್ತದೆ ಎಂದು ಗದರುತ್ತಾನೆ ಊರ ಹಿರಿಯ ಒಬ್ಬ. ಹುಡುಗರ ಗುಂಪು ಅವರನ್ನೇ ಕೋಪದಿಂದ ನೋಡುತ್ತಾ ಜಾಗ ಖಾಲಿ ಮಾಡುತ್ತಾರೆ. ಬನ್ನಿ ಬನ್ನಿ ಇವೆಲ್ಲ ಮಾಮೂಲಿ ಎನ್ನುತ್ತಾಳೆ ರತ್ನಿ. ರತ್ನಿ ಎಲ್ಲರಿಗೂ ಗೋಬಿ ಮಂಚೂರಿ, ಪಾನಿಪುರಿ, ಗೋಲ್ಗಪ್ಪ, ಬಜ್ಜಿ, ಬೋಂಡ, ಐಸ್ ಕ್ರೀಮ್, ಬೊಂಬೈ ಮಿಠಾಯಿ ಎಂದು ಅದು ಇದು ಕೊಡಿಸಿ ಅವರಿಗೆ ಹೊಟ್ಟೆ ತುಂಬಿಸಿರುತ್ತಾಳೆ. ಅಂಜಲಿ ಚಂಚಲಾಗೆ ಜಾತ್ರೆಯಲ್ಲಿ ಬಣ್ಣ ಬಣ್ಣದ ಬಳೆ, ರಿಬ್ಬನ್, ಕ್ಲಿಪ್, ನೈಲ್ ಪಾಲಿಶ್. ತುಟಿ ಬಣ್ಣ, ಬಣ್ಣ ಬಣ್ಣದ ಬಿಂದಿಗಳು ಕೊಡಿಸುತ್ತಾಳೆ. ಅವಳು ಏನೇ ಕೊಡಿಸಿದರೂ ಏನೂ ಹೇಳದೆ ಚಂಚಲ ಮತ್ತು ಅಂಜಲಿ ಖುಷಿಯಿಂದ ತೆಗೆದುಕೊಳ್ಳುತ್ತಾರೆ. ಅವಳ ವರಸೆಯನ್ನು ನೋಡಿದ ಬದ್ರಿ ತಲೆ ಚಚ್ಚಿಕೊಳ್ಳುತ್ತಾನೆ. ಸಿದ್ದಾರ್ಥಣ್ಣ, ರಮೇಶ್ ಅಣ್ಣ, ನೀವು ಏನಾದರೂ ತೆಗೆದುಕೊಳ್ಳಿ ನನ್ನ ನೆನಪಿಗೆ ಎಂದು ಮುದ್ದಾಗಿ ಕೇಳುತ್ತಾಳೆ ರತ್ನ. ನೀನು ಏನೇ ಕೊಡಿಸಿದರೂ ನಾನು ತೆಗೆದುಕೊಳ್ಳುತ್ತೇನೆ ರತ್ನ, ನಿನ್ನ ಇಷ್ಟ ನೀನು ಏನಾದರೂ ಕೊಡಿಸು ಎನ್ನುತ್ತಾನೆ ಸಿದ್ದಾರ್ಥ್. ರಮೇಶ್ ಕೂಡ ನೀನು ಪ್ರೀತಿಯಿಂದ ಏನೇ ಕೊಡಿಸಿದರೂ ತೆಗೆದುಕೊಳ್ಳುತ್ತೇನೆ ರತ್ನ ಎನ್ನುತ್ತಾನೆ. ಏನು ಕೊಡಿಸಲಿ, ಇಲ್ಲಿ ಬರೀ ಹೆಣ್ಣು ಮಕ್ಕಳ ಐಟಮ್ಸ್ ಇದೆ ಎಂದು ಯೋಚನೆ ಮಾಡುತ್ತಿರುತ್ತಾಳೆ. ಏನೋ ಹೊಳೆದಂತೆ ಎಲ್ಲರೂ ಇಲ್ಲೇ ಇರಿ ಬಂದೆ ಎಂದು ಹೋಗುತ್ತಾಳೆ. ಹತ್ತು ನಿಮಿಷಕ್ಕೆ ವಾಪಸ್ ಬರುತ್ತಾಳೆ. ರಮೇಶ್ ಮತ್ತು ಸಿದ್ದಾರ್ಥ್ ಕೈಗೆ ಚಿಕ್ಕ ಚಿಕ್ಕ ಟೈಗರ್ ಟೆಡ್ಡಿಬೇರನ್ನು ಕೊಟ್ಟು ಇದನ್ನು ನಿಮ್ಮ ಕಾರಿನಲ್ಲಿ ಇಟ್ಟುಕೊಳ್ಳಿ, ನಾನು ನಿಮಗೆ ಸದಾ ನೆನಪಿನಲ್ಲಿ ಇರುತ್ತೇನೆ.
ಮತ್ತೆ ಇದು ನಿಮಗೆ ಇನ್ನೊಂದು ಗಿಫ್ಟ್ ಎಂದು ಇಬ್ಬರಿಗೂ ಒಂದೊಂದು ಕೀ ಚೈನ್ ಕೊಡುತ್ತಾಳೆ. ಆ ಕೀ ಚೈನ್ ನಲ್ಲಿ ರತ್ನಿ ಮತ್ತು ಬದ್ರಿಯ ಹೆಸರಿರುತ್ತದೆ. ಇದು ನನ್ನ ಮತ್ತು ಬದ್ರಿಯ ನೆನಪಿಗೋಸ್ಕರ ಎಂದು ಹೇಳುತ್ತಾಳೆ. ಅವಳ ಗಿಫ್ಟ್ ನೋಡಿ ಸಿದ್ದಾರ್ಥ್ ಮತ್ತು ರಮೇಶ್ಗೆ ಖುಷಿಯಾಗುತ್ತದೆ. Thank you ರತ್ನಿ ಎನ್ನುತ್ತಾರೆ. ಹಾಗೆ ರತ್ನಿ ಬದ್ರಿಯ ಕಡೆ ತಿರುಗಿ ಬದ್ರಿ ಇದು ನನ್ನ ಕಡೆಯಿಂದ ನಿನಗೆ ಗಿಫ್ಟ್ ಎಂದು ಹಾರ್ಟ್ ಶೇಪ್ ಇರುವ ಒಂದು ಪಿಲ್ಲೋವನ್ನು ಅವನಿಗೆ ಕೊಡುತ್ತಾಳೆ. ಮತ್ತೆ ಲವ್ ಸಿಂಬಲ್ ಇರುವ ಒಂದು ಕೀ ಬಂಚ್ ಕೂಡ ಕೊಡುತ್ತಾಳೆ. ಅದರ ಮಧ್ಯೆ ರತ್ನಿ ಮತ್ತು ಬದ್ರಿಯ ಹೆಸರಿರುತ್ತದೆ. ಬದ್ರಿ ಖುಷಿಯಿಂದ ಅದನ್ನು ತೆಗೆದುಕೊಂಡು ನಿನ್ನ ಫ್ರೆಂಡ್ ಅಣ್ಣಂದಿರ ಮಧ್ಯ ನನ್ನನ್ನೆಲ್ಲಿ ಮರೆತುಬಿಟ್ಟೆ ಎಂದು ಬೇಜಾರಾಗಿತ್ತು ಕಣೆ, ನನಗೆ ತುಂಬಾ ಖುಷಿಯಾಯಿತು ಎನ್ನುತ್ತಾನೆ ಬದ್ರಿ. ನಾನೇಕೋ ನಿನ್ನನ್ನು ಮರೆಯಲಿ, ನೀನು ನನ್ನ ಜೀವ ಕಣೋ, ಎಂದಾದರೂ ಮರೆಯುವುದುಂಟಾ ಈ ನನ್ನ ಬಂಡ ಹುಡುಗನನ್ನು ಎಂದು ಅವನ ಕೆನ್ನೆ ಹಿಂಡುತ್ತಾಳೆ ರತ್ನಿ ಎಲ್ಲರ ಮುಂದೆ. ಬದ್ರಿಗೆ ಮುಜುಗರವಾಗುತ್ತದೆ. ರತ್ನಿ ನಿನಗೆ ಯಾರಿದ್ದಾಗ ಏನು ಮಾತನಾಡಬೇಕು ಎಂದು ಗೊತ್ತಾಗುವುದಿಲ್ಲ ಎಂದು ಗದರುತ್ತಾನೆ. ಅಯ್ಯೋ ಯಾಕೋ ನಾಚ್ಕೋತೀಯ, ಅವರು ಯಾರು ಇಲ್ಲದಿದ್ದಾಗ ಹೇಳ್ಕೋತಾರೆ ಕಣ ಬಿಡು, ಅವರಿಗೂ ಅರ್ಥವಾಗುತ್ತದೆ ಎನ್ನುತ್ತಾಳೆ ರತ್ನಿ. ಎಲ್ಲರೂ ರತ್ನಿಯ ತುಂಟತನಕ್ಕೆ ನಗುತ್ತಾರೆ. ಎಲ್ಲರಿಗೂ ರತ್ನಿ ಅಚ್ಚುಮೆಚ್ಚಿನ ಹುಡುಗಿಯಾಗುತ್ತಾಳೆ. ಎಲ್ಲರೂ ಜಾತ್ರೆಯನ್ನು ಚೆನ್ನಾಗಿ ತಿರುಗಿ ಮನೆಯ ದಾರಿ ಹಿಡಿಯುತ್ತಾರೆ. ಆದರೆ ದಾರಿ ಮಧ್ಯದಲ್ಲಿ ಗ್ರಹಚಾರ ಒಂದು ಕಾದಿ ಕೂತಿತ್ತು ಅವರಿಗೆ. ಜಾತ್ರೆಯ ಬಳಿ ಗಲಾಟೆ ಮಾಡಿಕೊಂಡ ಹುಡುಗರು ಇವರಿಗೋಸ್ಕರ ರಸ್ತೆಯನ್ನು ಅಡ್ಡಗಟ್ಟಿ ನಿಂತಿದ್ದರು. ಕಥೆ ಮುಂದುವರಿಯುತ್ತದೆ.